ಹಾಯ್, ಇದು part two of Sunday morning vlog. ನಮ್ಮ ಅಜ್ಜಿ ಬಗ್ಗೆ ಮಾತಾಡ್ತಾ ನಮ್ಮಮ್ಮ ಸ್ವಲ್ಪ ಎಮೋಷ್ನಲ್ ಆಗಿದ್ದಾರೆ.
ಹಳ್ಳೀಲಿ ಕೆಂಡದಲ್ಲಿ ಹಾಕೊಂಡು ಒಲೇಲಿ ಸುಡ್ತಿದ್ರು ಮೆಣಸಿನ್ಕಾಯಿನ.
ಹ್ಞೂ ಹ್ಞೂ ಹ್ಞೂ
ಸುಟ್ಟು ಎಳ್ಕ ಎಲ್ಲನ ಹಾಯ್ಕತ್ತಿದ್ರು ಕೆಂಡನ ಹಿಂಗೆ ಆ ಕಡೆ ಈ ಕಡೆ ಒಳ್ಸಿ ಹಾಕಿ.
ಹ್ಞೂ
ಈಗ ಕೆಂಡ ಒಲೆ ಇಲ್ಲದೆ ಇರೋದ್ರಿಂದ ಗ್ಯಾಸ್ ಮೇಲೆ ಹಾಕೊಂಡು ಒಲೇಲಿ ಉಡ್ಸೋದು ಬೋಸೋದು.
ಹ್ಞೂ
ಆಗ ಹಳ್ಳೀಲಿ ಚೆನ್ನಾಗಿರ್ತಿತ್ತು,
ಈಗ ಸುಮಾರಾಗಿರುತ್ತಾ?
ಆ ಟೇಸ್ಟ್ ಬರೋದಿಲ್ಲ ಅಂತ ಅನ್ಕೋತೀನಿ. ಹೆಚ್ಚಾಗಿ ಕಲ್ತಿರೋದ್ರಿಂದ ನಮ್ಮ ಅತ್ತೆ ಮಾಡಿರೋದನ್ನೇ ನಾನು ಜಾಸ್ತಿ ಕಲ್ತಿರೋದು.
ಹ್ಞೂ
ನಾನು ಅವ್ರನ್ನ ನೋಡೇ ಜಾಸ್ತಿ ಕಲ್ತಿರೋದು.
ಅಡುಗೆನಾ? ಯಾರನ್ನ ನೋಡಿ?
ನಮ್ಮ ಅತ್ತೆ ಏನೇ ಕಲಿಸವ್ರೆ, ಇವತ್ತು ನಾವು ಹಿಂಗಿದ್ದೀವಿ ಅನ್ನೋದಕ್ಕೆ ಕಾರಣನೇ ಅವರು.
ಮತ್ತೆ
ನಾವು ಬದುಕ್ತಾ ಇದ್ದೀವಿ ಅಂದರೆ ನಾನು ಹತ್ತು ವರ್ಷ ಅವ್ರ ಹತ್ರ ಕಲ್ತಿರೋದು.
ಆಯ್ತು, ಅಳ್ಬೇಡ,
ಅಲ್ಲಿ ಹಳ್ಳಿದು ಕಲ್ತಿರೋದು,
ಅಳ್ತಾ ಇದ್ದಿಲ್ಲ.
ಎಮೋಷ್ನಲ್ ಆಗ್ಬಿಟ್ಟಿದ್ದಾರೆ ನಮ್ಮಮ್ಮ.
ಹಾಯ್ ಡಾಲು ಬೋಲು.
ಹಳ್ಳೀಲಿ ಕಲಿಯೋದು ಹಳ್ಳಿ ಊಟ.
ಹಾಂ ಹಾಂ
ಅಲ್ಲಿ ನಾವು ಏನು ಕಲೀಲಿಲ್ಲ ಅಂದ್ರೂ ಇಲ್ಲಿ ಕಲ್ತಿರೋದೇ ಜಾಸ್ತಿ.
ಹ್ಞೂ
ಬದುಕೋದಾಗಿರ್ಬೋದು, ಒಂದು ಅಡುಗೆದಾಗಿರ್ಬೋದು, ಅದು ಏನೇ ಕಲ್ತಿದ್ದೀನಿ ಅಂದರೂ ಅದಕ್ಕೆ ಕಾರಣ ನಮ್ಮ ಅತ್ತೆ.
ಹ್ಞೂ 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 ನಿಮ್ಮ ಅತ್ತೆ.
ಹ್ಞೂ ಹ್ಞೂ ಓಕೆ.
ಹ್ಞೂ
ನಿಮ್ಮ ಅತ್ತೆ ಹೆಸರು?
ನಮ್ಮ ಅತ್ತೆ ಹೆಸರು ಗೌರಮ್ಮ ಅಂತ.
ಗೌರಮ್ಮ.
ಹಾಂ, ನಮ್ಮದು ಹಳ್ಳಿ ಅಡುಗೆ, ಮುದ್ದೆ.
ಹ್ಞೂ
ಬೆಳಿಗ್ಗೆ ಆಯಿತು ಅಂದರೆ ಸಾಂಬಾರು, ಮಧ್ಯ ರಾತ್ರಿ ಆಯಿತು ಅಂದರೆ ಸಾಂಬಾರು, ಬೆಳಿಗ್ಗೆ ಆಯಿತು ಅಂದರೆ ಉಪ್ಸಾರು.
ಹ್ಞೂ ಹ್ಞೂ
ನಮಗೆ ನಮ್ಮ ಹಳ್ಳೀಲಿ ಅಡುಗೆ ಅಂದರೆ ಈಗಾರ ಆ ಅಡುಗೆ ಈ ಅಡುಗೆ ಅಂತ ಡಿಫ್ರೆಂಟ್ ಅಡುಗೆ ಕಲ್ತವ್ರೆ.
ಹ್ಞೂ ಹ್ಞೂ ನೀವು ನೀವು ಕಲ್ತಿದ್ದೀರಲ್ಲ.
ನಮಗೆ ಆವಾಗ ಆವಾಗ ನಮಗೆ ಗೊತ್ತಿರಲಿಲ್ಲ.
ಹಾಂ
ಏನು ಮಾಡು, ಒಂದು ಉಪ್ಸಾರು, ಒಂದು ಸಾರು ಅಷ್ಟೇ.
ಹ್ಞೂ ಹ್ಞೂ
ಹಬ್ಬ ಏನಾದ್ರು ಬತ್ತು ಅಂದಾಗ ಒಂದು ಇಡ್ಲಿ ದೋಸೆ, ಅದು ಬಿಟ್ಟರೆ ನಮಗೆ ಈ ಸಿಟಿ ಅಡುಗೆ, ಈಗ ಮಾಡೋ ಅಡುಗೆ ನಮಗೇನು ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಎರಡು ಅಡುಗೆ ನಾನು ಕಲ್ತಿದ್ದದ್ದು.
ಹ್ಞೂ
ಇಷ್ಟು ಅಡುಗೆ ಕಲಿಯೋಕ್ಕೆ, ಇಷ್ಟು ಮುಂದರಿಯೋಕ್ಕೆ ಅವ್ರು ಹೇಳ್ಕೊಟ್ಟಿರೋದು ಬುದ್ಧಿ ಮಾತಾಗಿರ್ಬೋದು, ಅವರಾಗಿರು ಹೇಳಿ ಒಂದು ಕೆಲವೊಂದು ಬೋಧ್ ಹೇಳವ್ರೆ, ಒಂದು ಕೆಲವೊಂದು ಕುಣ್ಸಿ ಹೇಳವ್ರೆ.
ಹ್ಞೂ ಹ್ಞೂ
ಹೇಳೋರೆ.
ಅದಕ್ಕೆ ಮೂಲ ಕಾರಣ ನಾವು ಬದುಕಿರೋದಾಗಿರ್ಬೋದು, ನಾವು ಮಾಡಿರೋದಾಗಿರ್ಬೋದು, ಅದಕ್ಕೆಲ್ಲ ಕಾರಣ ನಮ್ಮ ಅತ್ತೆ ಮಾವ.
ಅದೇ ಅದೇ. ನಿಮ್ಮ ಅತ್ತೆ ಮಾವ.
ಆ ಕಾಲ ನಮಗೆ ವಯಸ್ಸು ಚಿಕ್ತಿತ್ತು.
ಹ್ಞೂ ಹ್ಞೂ
ಅವ್ರು ಬೈಯುವಾಗ ಏನು ಹಿಂಗೆ ಬೈತಾರಲ್ಲ ಅಂತ ನಾವು ಸ್ವಲ್ಪ ಹಠ ಮಾಡಿದ್ದೀವಿ, ಮಂಡಾಟ ಮಾಡಿದ್ದೀವಿ.
ಹ್ಞೂ
ಏಕೆಂದರೆ ವಯಸ್ಸು ಚಿಕ್ಕದಲ್ವಾ.
ಹ್ಞೂ
ಈಗ ಕೂತು ಯೋಚನೆ ಮಾಡಿದಾಗ ಇಲ್ಲ, ಅವ್ರು ಬೋದದ್ ಸರಿ, ಅವ್ರು ಅಂದದ್ದು ಸರಿ, ಅವ್ರ ಬುದ್ಧಿ ಮಾತು ಅವ್ರು ಇವತ್ತು ಹೇಳ್ಕೊಟ್ಟದಕ್ಕೆ ಅಲ್ವಾ ನಾವು ಬದುಕ್ತಿರೋದು.
ಹ್ಞೂ ಹ್ಞೂ ಹ್ಞೂ
ಈ ಮಾತನ್ನ ನಾವು ನಮ್ಮ ಮಕ್ಳಿಗೆ ಹೇಳ್ಕೊಡ್ಬೇಕು, ಅವ್ರು ಅವ್ರ ಮಕ್ಳಿಗೆ ಹೇಳ್ಕೊಡ್ಬೇಕು.
ಹ್ಞೂ
ಏನು ನಮ್ಮಪ್ಪ ನಮ್ಮಮ್ಮನ ಹತ್ರ ನಾನು ಹತ್ತು ವರ್ಷ ಏನು ಕಲ್ತಿ, ಹದಿನೆಂಟು ವರ್ಷ ನಾನು ಏನು ಕಲ್ತಿದ್ನೋ ಅದನ್ನು ಹತ್ತು ವರ್ಷದಲ್ಲಿ ನಮ್ಮ ಅತ್ತೆ ಹತ್ರ ಕಲ್ತಿದ್ದೀನಿ.
ಹ್ಞೂ ಹ್ಞೂ
ಹತ್ತು ವರ್ಷ ನಮ್ಮ ಅತ್ತೆ ಏನು ಕಲಿಸ್ಬೇಕು, ಬದುಕಿರೋ ರೀತಿಯಾಗಿರ್ಬೋದು, ಮಾಡೋ ರೀತಿ ಅದ್ದದ್ದೇ
ಅటు ಮಾತಾಡ್ತಾ ಇದೆಯಾ ಮಮ್ಮಿ? ಬೇರೆ ಬೇರೆ
ಸಾಕು ಬಿಡು.
ಹೇಳ್ಕೊಟ್ಟವ್ರೆ ಅಷ್ಟೇ.
ಅಷ್ಟೇ.
ಹ್ಞೂ, ಎಲ್ಲ ಕ್ರೆಡಿಟು ಗೌರಮ್ಮಂಗೆ ಹೋಗ್ಬೇಕು.
ಹ್ಞೂ ಗೌರಮ್ಮಂಗೆ ಹೋಗ್ಬೇಕು.
ಎಸ್, ರೂಪಾಯಿ ನಾವು ಸಂಪಾದನೆ ಮಾಡ್ತೀವಿ ಅಂದರೆ ಅದರಲ್ಲಿ ಎಂಟಾಣಿ ಖರ್ಚು ಮಾಡಿ ಎಂಟಾಣಿನ ಗಂಡಸ್ರಿಗೆ ಗೊತ್ತಿಲ್ದಂಗೆ ಬಚ್ಚಿಟ್ಟು ಬದುಕಬೇಕು ಹೆಂಗಸರು ಅಂತ ಹೇಳ್ಕೊಟ್ಟಿರೋದೇ ನಮ್ಮತ್ತೆ.
ಹ್ಞೂ ಹ್ಞೂ ಹ್ಞೂ
ಯಾವ ಥರ ಬದುಕಬೇಕು, ಯಾವ ಥರ ಇರಬೇಕು
ಅದದೇ ಮಾತಾಡ್ತದೆ ಕಾಣೆ.
ಅದನ್ನು ಹೇಳ್ಕೊಟ್ಟಿರೋದೇ ಅವರು.
ಹ್ಞೂ
ಒಂದು ಡಬ್ಬದಲ್ಲಿ ನಾವು ಮಾ ಕೊಡೋ ಹಣನ ನಮ್ದಲ್ಲ ಅಂತ ಅದನ್ನು ಎತ್ತಿಡಬೇಕು ಒಂದು ಡಬ್ಬಕ್ಕೆ.
ಹ್ಞೂ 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 ಹ್ಞೂ
ಅದನ್ನು ಕಷ್ಟಕಾಲ ಬಂದಾಗ ಅದನ್ನು ತೆಗಿಬೇಕು.
ಹ್ಞೂ ಹ್ಞೂ
ಅದನ್ನು ಹೇಳ್ಕೊಟ್ಟಿರೋದೇ ಅವರು.
ಹ್ಞೂ
ನಮ್ಮಮ್ಮ ನಮ್ಮಪ್ಪ ಏನು ಹೇಳ್ಕೊಟ್ರೋ ಬಿಟ್ರೋ ಅದನ್ನು ಹೆಚ್ಚಿಗೆ ಕಲ್ತಿರೋದೇ ಇಲ್ಲಿ ಕಲಿಯೋರಿಗೆ ಬುದ್ಧಿವಂತಿಕೆ ಅಷ್ಟೇ.
ಹ್ಞೂ ಜಯವಂಟಿ, ಇದ್ರ ಬಗ್ಗೆ ನೀವೇನು ಹೇಳ್ತೀರಾ? ಇಲ್ಲಿ ಬ ಕಾಣ್ತಾ ಇಲ್ಲ ನೀವು. ಚೆನ್ನಾಗಿದ್ಯಾ? ಇಲ್ಲಿ ಬಾ, ಕಾಣ್ತಾ ಇಲ್ಲ ನೀವು. ಇಲ್ಲಿ ಹೊಟ್ಟೋದ್ರೆ.
ಇಲ್ಲಿ ಉಪ್ಸಾರಿಗೆ ಅಂತ ನಮ್ಮಮ್ಮ ಖಾರಿ ರೆಡಿ ಮಾಡ್ಕೋತಾ ಇದ್ರು. ಸೊ ಅದಕ್ಕೆ ಜೀರಿಗೆ, ಮೆಣಸು, ಉಪ್ಪು, ಹುಳಿ ಎಲ್ಲ ರೆಡಿ ಮಾಡಿಕೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೊಂಡ್ರು. ಅದಾದಮೇಲೆ ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಹಾಕೋತಾ ಇದ್ದಾರೆ. ಸ್ವಲ್ಪ ಡ್ರೈ ಐಟಮ್ಸನ್ನೆಲ್ಲ ಒಂದು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡು ಅದಾದಮೇಲೆ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿನ ಹಾಕ್ಕೊಂಡು ಸ್ವಲ್ಪ ನೀರನ್ನು ಸೇರಿಸ್ಕೊಂಡಿದ್ದಾರೆ.
ಹಾಯ್,
ಈ ನಮ್ಮ ಮನೇಲಿ ಏನು ಹಾಕ್ಬಿಡೈತೆ ಕೈಯಲ್ಲಿ ಏನು ಮಾಡ್ಕೊಂಡಿದ್ಯಾ?
ಏನಾಗೈತೆ? ಕೆಲಸ ಲಾಕ್ the door. ಹೆಂಗೆ ಹಾಡೆಲ್ಲ ಹೇಳ್ತವ್ರೆ.
ಅಯ್ಯೋ ರಾಮನೇ,
ಯಾಕೋ ಇವತ್ತು ಸ್ವಲ್ಪ ಮಳೆ ಬರ್ತಿದ್ರಿಂದ ನಮ್ಮಪ್ಪನೂ ಬೇಗ ಬರೋ ಥರನೇ ಆಯಿತು. ಸೊ ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋ ಥರ ಆಯಿತು ಸಂಡೇ. ನಾವು ನನ್ನ ತಂಗಿ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ಲು.
ನೀನೇ ಗಾಡು.
ನಾವೆಲ್ಲ ಕೆಲಸ ಶೇರ್ ಮಾಡ್ಕೊಂಡು ಮಾಡ್ತಾ ಇರ್ತೀವಿ, ಯಾಕಂದರೆ ನಾವು ಕೆಲಸ ಕಲೀಲಿ ಅಂತ ನಮ್ಮಮ್ಮ ಎಲ್ಲ ನಮ್ಮ ಕೈಲೂ ಮಾಡಿಸ್ತಾರೆ. ಸೊ ಹಾಗೆ ಏನೇನೋ ಬೈತಾ ಇದ್ರು.
ಅಂದರೆ ಬದುಕನ್ನ ನೋಡೋದು ನೀವು ಏನಾಗೈತೆ, ಮನೇಲಿ ತಂದಿರೋ ವಸ್ತುಗಳು ಏನಾಗೈತೆ ಅಂತ ಏನು ನೋಡೋಂಗಿಲ್ಲ.
ಹ್ಞೂ ಹ್ಞೂ
ನಮ್ಮಪ್ಪ ಬರೋಷ್ಟೊತ್ತಿಗೆ ನಾವು ವಾಂಗಿಬಾತ್ ಗೊಜ್ಜು, ತೊಗರಿಕಾಯಿ ಸಾಂಬಾರು ಎಲ್ಲ ರೆಡಿ ಮಾಡಿಟ್ಟಿದ್ವಿ. ಅಮ್ಮ ಅಪ್ಪ ಬಂದಮೇಲೆ ಅನ್ನ ಕಲ್ಸ್ಕೊಳ್ಳೋಣ ಅಂತ ಅನ್ನನೂ ಲೇಟಾಗೆ ಮಾಡಿದ್ವಿ. ಸೊ ಬಿಸಿ ಬಿಸಿ ಅನ್ನ ರೆಡಿ ಇತ್ತು. ನಮ್ಮಮ್ಮ ಸ್ವಲ್ಪ ಮೊಸರನ್ನ ತಿನ್ನಬೇಕು ಅಂತ ಹೇಳಿದ್ರು, ಅದಕ್ಕೆ ಸ್ವಲ್ಪ ಮೊಸರನ್ನೂ ಕಲ್ಸ್ಕೊತಾ ಇದ್ದಾರೆ. ಒಗ್ಗರಣೆ ಏನೂ ಮಾಡಿಲ್ಲ, ಬಟ್ ಸ್ಟಿಲ್ ಮೊಸರು ಹಾಕ್ಕೊಂಡು ಅನ್ನ ಮಾಡ್ಕೊಂಡಿದ್ದಷ್ಟೇ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಬೋಂಡ ಹಿಟ್ಟಿತ್ತು, ಅದರಲ್ಲಿ ಬೋಂಡ ಮಾಡ್ಕೊಂಡು ಜೊತೆಗೆ ಹಪ್ಪಳ ಕರ್ಕೊಂಡ್ವಿ. ಹಣ್ಣು ತಿನ್ನಲೇಬೇಕು ಮ್ಯಾಂಡೇಟ್ರಿ ಅಂತ ನಮ್ಮಮ್ಮ ಹಣ್ಣು ತಂದಿಟ್ಟಿದ್ರು, ಬಟ್ ಹಣ್ಣು ನಾನು ತಿಂದೇ ಇಲ್ಲ. ಸೊ ಸೊ ಈ ಥರ ಇತ್ತು ನಮ್ಮ ಬ್ರೇಕ್ಫಾಸ್ಟ್. ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದು ತುಂಬ ಕಡಿಮೆ ಆಗಿಬಿಟ್ಟಿದೆ ಇತ್ತೀಚೆಗೆ.
ನಮ್ಮ ವಿಡಿಯೋ ನೋಡ್ತಾ ಇದ್ದಾರೆ ಅಂತ ಆಗ್ತೀನಿ. Chandana, how is your breakfast? ನೀನೇ ತಾನೇ ಇಟ್ಟಿಸ್ಕೊಂಡಿರೋದು, ಒಂದೊಂದು ತಗೊಂಡು ತಗೊಂಡು ತಿಂತಾ ಇರ್ತೀನಿ ಅಂತ. ಅನ್ನ ಇರೋದೇ ಇಷ್ಟು, ಆದರೆ ಹಪ್ಳ ಇಷ್ಟು ತಿನ್ನೋದು. ಮಾಡ್ತಾ ಇದ್ದಾರೆ, ವಿಡಿಯೋ ನೋಡ್ತಾ ಇದ್ದಾರೆ.
ಮಮ್ಮಿಗೆ ಟೈಮೇ ಇಲ್ವಂತೆ ಚಂದ ವಿಡಿಯೋ ನೋಡೋಕ್ಕೆ. ಏನಮ್ಮ ಅವಾಗಲೇ ಹೇಳ್ತಿದ್ರಲ್ಲ, ಹೇಳಿ.
ನನಗೆ ಕೆಲಸ ಜಾಸ್ತಿ ಆಯಿತು,
ಹ್ಞೂ ಹ್ಞೂ
ನನಗೆ ಊಟ ಮಾಡೋಕ್ಕೂ ಟೈಮಿಲ್ಲ,
ಹ್ಞೂ
ನಿದ್ದೆ ಮಾಡೋಕೆ ಟೈಮ್ ಇಲ್ಲ.
ನಿದ್ದೆ ಹೇಳ್ಬೇಕು ಫಸ್ಟ್ ನಿದ್ದೆ ಮಾಡೋಕ್ಕೆ ನಂಗೆ ಟೈಮಿಲ್ಲ.
ಹ್ಞೂ
ಪೇಪರ್ನವ್ರು ಹಿಂಗೆ ಒಂಚೂರು ಏನಾರು ಹೇಳಿದ್ರೆ ಎಲ್ಲ ಮೈಕಿಡ್ಕ ಮೈಕಿಡ್ಕ. ನಿಮ್ಮ ಮಮ್ಮಿ ಹೊಡಿತಿದ್ರಾ? ನಿಮ್ಮ
ಹೀಗೆ ಮಾತಾಡಿಕೊಂಡು ಸಂಡೇ ಆಗಿದ್ರಿಂದ ಸೆಲ್ಫ್ ಸರ್ವಿಸ್ ಅಂತ ಅವ್ರವ್ರಿಗೆ ಅವ್ರವರೇ ಬಡಿಸ್ಕೊತಾ ಇದ್ರು. ಫನ್ ಹಾಗೆ ಕಂಟಿನ್ಯೂ ಆಯಿತು.
ನೀನು ವಿಡಿಯೋಗೆಲ್ಲ ಹಾಕ್ತೀಯಲ್ವ, ಬೇಡ ಕಣವ.
ತ್ರೀ ಸ್ಟಾರ್ಟ್. ಹಾಂ ಹಾಂ ಹೇಳಿ.
Ready, one two three start.
ಹ್ಞೂ.
ಇನ್ನೂನು ಬೇಕಾಗಿದೆ ಒಲವು ಏನಾದರೂ
ಬೇಕಾಗಿದೆ ಏನಾಗಲಿ
ಅಯ್ಯೋ,
ಪ್ರತಿ ಕ್ಷಣ ಜೊತೆಯಾಗಿರು, ಇನ್ನೂನು ಬೇಕಾಗಿದೆ
ಕ್ಷಣ ಜೊತೆಯಾಗಿರು, ಇನ್ನೂ ಬೇಕಾಗಿದೆ
ಊಟ ಸಾಕಾಗಿದೆ.
ಒಲವು ಇನ್ನೂನು.
ಒಲವು ಬೇ.
ನೀನ್ ಮಮ್ಮಿ ನೀನ್ ಡಬ್ಬ ತರ ಆಡ್ತಿದ್ಯಾ ನನ್ನ ತರ. ಅದೇನದು?
ಸೊ ಹೀಗೆ ನಮ್ಮ ತಿಂಡಿ ಮುಗಿಯೋದೇ ಹನ್ನೆರಡುವರೆ ಆಗೋಯಿತು. ಸೊ ಅದಾದಮೇಲೆ ನಮ್ಮಪ್ಪ ಒಂದು ಸ್ವಲ್ಪ ಕಾಫಿ ಕೇಳಿದ್ರು. ಸೊ ಅದಕ್ಕೋಸ್ಕರ ನನ್ನ ತಂಗಿ ಕಾಫಿ ಮಾಡಿದ್ಲು. ಕಾಫಿ ಮಾಡಾದ್ಮೇಲೆ ನಮ್ಮಮ್ಮ ನಂಗೆ ಒಂದು ಸ್ವಲ್ಪ ಹೇರ್ ಕಲರ್ ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ಅವ್ರು ಯೂಸ್ ಮಾಡೋದು ಇಂಡಸ್ ವ್ಯಾಲಿ ಅಂತ, ಅದನ್ನು ನಾನು ನಿಮಗೆ ಇವಾಗ ಶೋ ಮಾಡ್ತಾಯಿದ್ದೀನಿ. ಇದು ಬಂದ್ಬಿಟ್ಟು ತುಂಬ ಒಳ್ಳೆ ಹೇರ್ ಕಲರ್ ಅಂತ ಹೇಳ್ಬೋದು. Of course it is expensive. ಒಂದು ಬಾಕ್ಸ್ಗೆ six hundred to seven hundred ಆಗುತ್ತೆ ಅಂತ ಹೇಳ್ಬೋದು. ಆನ್ಲೈನಲ್ಲಿ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ಇದರಲ್ಲಿ ಜೆಲ್ ಬರುತ್ತೆ ಮತ್ತು ಪೌಡರ್ ಕೂಡ ಬರುತ್ತೆ. ಸೊ ಎರಡನ್ನೂ ಮಿಕ್ಸ್ ಮಾಡಿ ನಾವೊಂದು ಸಾಫ್ಟ್ ಕನ್ಸಿಸ್ಟೆನ್ಸಿಗೆ, ಕ್ರೀಮಿ ಕನ್ಸಿಸ್ಟೆನ್ಸಿಗೆ ಮಿಕ್ಸ್ ಮಾಡಿಕೊಂಡು ಅದನ್ನು ನಾವು ಅಪ್ಲೈ ಮಾಡ್ಕೋಬೋದು. ಜೊತೆಗೆ ಅದರಲ್ಲಿ ಕಂಡೀಷ್ನರ್ ಮತ್ತು ಶ್ಯಾಂಪೂ ಇದೆ. ಜೊತೆಗೆ ಇಲ್ಲಿ ಅವರು ಗ್ಲೌಸು ಕೂಡ ಕೊಡ್ತಾರೆ, ಬ್ರಷ್ಷು ಕೊಡ್ತಾರೆ, ಜೊತೆಗೆ ಹೇರ್ ಸ್ಪಾನು ಕೊಡ್ತಾರೆ. ಸೊ that hair wash ಕೂಡ ಇದರಲ್ಲೇ ಮಾಡ್ಕೋಬೇಕು ಅಂತ. ಜೊತೆಗೆ ಸ್ಪಾ ಮಾಡೋದ್ರಿಂದ ನಮ್ಮ ರೂಟ್ಸ್ ಸ್ಟ್ರಾಂಗ್ ಆಗಿರುತ್ತೆ ಮತ್ತು ಸಿಲ್ಕಿ ಸ್ಮೂತ್ ಆಗಿರುತ್ತೆ ಹೇರ್ ಅಂತ ಹೇಳ್ಬಿಟ್ಟು. ಸೊ ಇನ್ಸ್ಟ್ರಕ್ಷನ್ಸ್ಗಳನ್ನು ಅವರು ಆ ಮ್ಯಾನ್ಯುಲಲ್ಲಿ ಕೊಟ್ಟಿದ್ದಾರೆ. ಸೊ ನಿಮಗೇನಾದರೂ ಹೇರ್ ಕಲರ್ ತುಂಬ ಡಿಸ್ಟರ್ಬ್ ಮಾಡ್ತಿದೆ, ನಿಮ್ಮ ಹೇರ್ ಹೇರ್ ಗ್ರೋತ್ ಚೆನ್ನಾಗಿಲ್ಲ, ಅಥವಾ ಕೆಲವ್ರಿಗೆ ಇಚ್ಚಿನೆಸ್ ಆಗೋದು, ಅಥವಾ ಮುಖದ ಮೇಲೆ ಪಿಗ್ಮೆಂಟೇಷನ್ ಆಗೋದು, ಹೇರ್ ಕಲರ್ ಪ್ರಾಬ್ಲಮಿಂದನೇ ಅದೆಲ್ಲ ಆಗೋದು. ಸೊ ಆ ಥರ ಏನಾದರೂ ಇದ್ದರೆ ಈ ಕಲರ್ ಇದನ್ನು ನೀವು ಡೆಫಿನೆಟಾಗಿ ಯೂಸ್ ಮಾಡು ಮಾಡಬಹುದು. ಯಾಕಂದರೆ ಇದು ಡರ್ಮಟಾಲಜಿಕಲಿ ಟೆಸ್ಟೆಡ್ ಮತ್ತು ಡಾಕ್ಟರೇ ಇದನ್ನು ಸಜೆಸ್ಟ್ ಮಾಡಿರೋದು. ಹಾಗಾಗಿ ತುಂಬ ವರ್ಷದಿಂದ ನಮ್ಮಮ್ಮ ಇದನ್ನೇ ಯೂಸ್ ಮಾಡ್ತಿದ್ದಾರೆ. ಸೊ ನೀವು ಕೂಡ ಒಂದ್ಸತಿ ಟ್ರೈ ಮಾಡಿ, ನಿಮಗೆ ಸೂಟ್ ಆದರೆ ಅದನ್ನು ಕಂಟಿನ್ಯೂ ಮಾಡಿ. ಅದಾದಮೇಲೆ ನಮ್ಮಮ್ಮ ಅವರ ಅಣ್ಣನ ಮಕ್ಕಳ ಜೊತೆ ಸ್ವಲ್ಪ ವೀಡಿಯೋ ಕಾಲಲ್ಲಿ ಮಾತಾಡ್ತಾಯಿದ್ರು. ತುಂಬ ದಿನ ಆಯ್ತಲ್ವ ಹೋಗಿ ಮೀಟ್ ಮಾಡಿ, ಹಾಗಾಗಿ ಅವ್ರು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರು. ಹಾಗೆ ಎದುರುಗಡೆ ಮನೆ ಆಂಟಿಗೆ ನಾನು ಕೇಳ್ತಾ ಇದ್ದೆ, ನೋಡಿದ್ರಾ ವೀಡಿಯೋ ಹೇಗೆ ಬಂದಿದೆ ಅಂತ. ಇಲ್ಲಿಂದ ಅಲ್ಲಿ ಕಿರ್ಚ್ತಾ ಇದ್ದೆ. ಸೊ ಅವರು ಎಂಜಾಯ್ ಮಾಡ್ತಾಯಿದ್ರು. So this was our Sunday. ಇವತ್ತಂತೂ ತುಂಬ ಮಳೆ ವಾತಾವರಣನೇ ಇತ್ತು ಅಂತ ಹೇಳ್ಬೋದು. ರೋಡೆಲ್ಲ ಒದ್ದೆ ಆಗಿಬಿಟ್ಟಿತ್ತು, ಅಷ್ಟು ಮಳೆ ಬರ್ತಾಯಿತ್ತು. ನಾವು ಮಧ್ಯಾಹ್ನ ರೆಸ್ಟ್ ತೊಗೊಳ್ಳೋಣ ಅಂದ್ಕೊಂಡ್ವಿ, ಬಟ್ ರೆಸ್ಟು ಕೂಡ ತೊಗೊಳಕ್ಕಾಗಿಲ್ಲ. ಅದಾದಮೇಲೆ ಇವತ್ತು ಲಾಸ್ಟ್ ದಿನ ನಾವು ದೀಪ ಹಚ್ತಿರೋದು, ಯಾಕಂತಂದರೆ ಇವತ್ತು ಅಮಾವಾಸ್ಯೆ ಇದೆ. ಸೊ ಇವತ್ತಿಗೆ ಕಾರ್ತಿಕ ಮಾಸ ಮುಗಿಯುತ್ತೆ. ಸೊ ಅದಕ್ಕೋಸ್ಕರ ದೀಪ ಹಚ್ಚಿ ನಮ್ಮ ಪ್ರೇಯರ್ಸ್ ಏನಿತ್ತು ಅದನ್ನೆಲ್ಲ ಫುಲ್ಫಿಲ್ ಮಾಡು ಅಂತ ನಾನು ಕೇಳಿಕೊಂಡೆ ದೇವರಿಗೆ. ಸೊ ಇದಾದಮೇಲೆ ಬೆಳಗ್ಗೆನೆ ಮಾಡಿದ ಸಾಂಬಾರಿಗೆ ಅನ್ನ ಮಾಡಿ ಮುದ್ದೆ ಮಾಡಿ ಊಟ ಮಾಡಿದ್ವಿ. So this was our Sunday. Hope you all enjoyed it and liked it. So ನಾನು ಸುಮಾರು ಜನನ ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. These are all the important people in my life ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. And everybody likes to be part of this video. Thank you for watching the video. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ.